ನಾವು ಈ ದಿನ 6ನೇ ತರಗತಿಯ ವಿಜ್ಞಾನದಲ್ಲಿರ್ತಕ್ಕಂಥ ವಿಚಾರಗಳನ್ನು ತಿಳಿಯುವುದಕ್ಕೆ ಪ್ರಯತ್ನ ಮಾಡೋಣ. ಬನ್ನಿ ಮುಂದೆ ನೋಡೋಣ. 6ನೇ ತರಗತಿಯ ವಿಜ್ಞಾನದ ಪುಸ್ತಕವನ್ನು ತೆಗೆದಾಗ ಅದರಲ್ಲಿ ನಮಗೆ ಕಾಣಿಸ್ತಕ್ಕಂಥದ್ದು 16 ಅಧ್ಯಾಯಗಳಿವೆ. ಆ 16 ಅಧ್ಯಾಯಗಳು ಯಾವುದು ಅನ್ನೋದನ್ನು ಫಸ್ಟು ನೀವು ಓದಿ ಅರ್ಥ ಮಾಡ್ಕೋಬೇಕು. ಬನ್ನಿ ಓದೋಣ. ಮೊದಲನೇದು ಆಹಾರ ಎಲ್ಲಿಂದ ದೊರಕುವುದು, ಎರಡನೇದು ಆಹಾರದ ಘಟಕಗಳು, ಮೂರನೇದು ಅಧ್ಯಾಯ ಎಳೆಯಿಂದ ಬಟ್ಟೆ, ನಾಲ್ಕನೇದು ಪದಾರ್ಥಗಳನ್ನು ಗುಂಪುಗಳನ್ನಾಗಿ ಮಾಡುವುದು, ಐದನೇದು ಪದಾರ್ಥಗಳನ್ನು ಬೇರ್ಪಡಿಸುವುದು, ಆರನೇದು ನಮ್ಮ ಸುತ್ತಲಿನ ಬದಲಾವಣೆಗಳು ಏನಾಗ್ತಾ ಇದೆ, ಏಳನೇದು ಸಸ್ಯಗಳ ಬಗ್ಗೆ ಅನೇಕ ವಿಷಯಗಳನ್ನ ತಿಳಿಯುವುದು, ಎಂಟನೇದು ಮತ್ತು ದೇಹದ ಚಲನೆಗಳು ಏನಾಗುತ್ತೆ ಅಂತ, ಒಂಬತ್ತನೇದು ಜೀವಿಗಳು ಲಕ್ಷಣಗಳು ಮತ್ತು ಅವುಗಳು ಎಲ್ಲಿ ಎಲ್ಲಿ ವಾಸ ಮಾಡುತ್ತೆ ಅಂತಕ್ಕಂಥದ್ದು, 10ನೇದು ಚಲನೆ ಮತ್ತು ದೂರಗಳ ಅಳತೆ, 11ನೇದು ಬೆಳಕು ಛಾಯೆಗಳು ಪ್ರತಿಬಿಂಬಗಳು ಅಂತಕ್ಕಂಥದ್ದು, 12ನೇದು ವಿದ್ಯುತ್ ಶಕ್ತಿ ಮತ್ತು ಅದರ ಮಂಡಲಗಳು, 13ನೇದು ಕಾಂತಗಳು ಅಂತ ಹೇಳಿ ಕಾಂತಗಳು, 14ನೇದು ನೀರು, 15 ನಮ್ಮ ಸುತ್ತಲಿನ ಗಾಳಿ, 16ನೇದು ಕಸ ಒಳಗೋ ಅಥವಾ ಹೊರಗೋ. ಹೀಗೆ ಇರ್ತಕ್ಕಂಥ 16 ಅಧ್ಯಾಯಗಳಿವೆ. ಅವುಗಳು ಏನು ಅನ್ನೋದನ್ನು ಮುಂದೆ ಕಲ್ತ್ಕೊಳ್ಳೋಣ. ಈಗ ಮೊದಲಿಗೆ ಪ್ರತಿ ಅಧ್ಯಾಯದಲ್ಲಿ ನಾವು ಏನೇನು ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಪ್ರತಿ ಒಂದು ಪುಟದಲ್ಲೂ ಸಹಿತ ಅನೇಕ ಚಿತ್ರಗಳಿವೆ. ಆ ಚಿತ್ರಗಳನ್ನು ನೀವು ನೋಡಿ ಅವುಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಒಂದು ಸಾರಿ ಚಿತ್ರವನ್ನು ನೋಡಿ ಅರ್ಥ ಮಾಡಿಕೊಂಡ್ರೆ ಅನೇಕ ವಿಚಾರಗಳನ್ನು ಜ್ಞಾಪಿಸ್ಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಎರಡನೇದು, ಕೆಲವು ಚಟುವಟಿಕೆಗಳನ್ನು ಕೊಟ್ಟು ಸೂಚನೆ ಮಾಡಿದ್ದಾರೆ. ಆ ಚಟುವಟಿಕೆಗಳನ್ನು ಆದಷ್ಟು ಮಟ್ಟಿಗೆ ನೀವು ಮಾಡಬೇಕು. ಕೆಲವನ್ನ ಶಾಲೆಯಲ್ಲಿ ಮಾಡ್ಬೋದು, ಕೆಲವನ್ನ ಮನೆಯಲ್ಲಿ ಮಾಡ್ಬೋದು, ಕೆಲವನ್ನ ಒಬ್ಬರೇ ಮಾಡ್ಬೋದು, ಕೆಲವರು ಗುಂಪಾಗಿ ಮಾಡ್ಬೋದು. ಅದನ್ನು ನೀವು ಮಾಡೋದನ್ನು ಕಲ್ತ್ಕೋಬೇಕು. ಮತ್ತು ಕೆಲವು ಪುಟಗಳಲ್ಲಿ ಕೆಲವು ಕಾಲಮ್ಸ್ ಇದೆ, ಅಂದರೆ ಭರ್ತಿ ಮಾಡಿ ಅಂತಕ್ಕಂಥ ಕೆಲವು ಕಾಲಮ್ಸ್ ಕೊಟ್ಟಿದ್ದಾರೆ. ಅದನ್ನು ನೀವು ಡಿಸ್ಕಸ್ ಮಾಡಿ ಅದನ್ನು ಭರ್ತಿ ಮಾಡಬೇಕಾಗುತ್ತೆ. ಮತ್ತು ಕಡೆಯಲ್ಲಿ ಕೆಲವು ಪ್ರಶ್ನೆಗಳಿವೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಹೀಗೆ 16 ಅಧ್ಯಾಯದಿಂದ ಒಟ್ಟು 224 ಪುಟಗಳಿವೆ. ನೀವು ಪಾಠವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಇವನ್ನೆಲ್ಲ ಮಾಡಿ ಎಲ್ಲ ಪುಟಗಳನ್ನು ಚೆನ್ನಾಗಿ ಓದಬೇಕಾಗುತ್ತೆ.